ನಾನು ಹೇಗೆ Weight loss ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ತುಂಬ ಜನಕ್ಕೆ ಕ್ಯೂರಿಯಾಸಿಟಿ.
ನನ್ನ ಇದೆ.
ತಂಗಿ ಇದ್ದಾಳಲ್ಲ, ನನ್ನ ತಂಗಿ ಮತ್ತು ನನ್ನ ಹಸ್ಬೆಂಡ್ ಇವರಿಬ್ಬರು ಇದ್ದಾರಲ್ಲ, ತುಂಬ ಟಾರ್ಚರ್ ಮಾಡ್ತಾಯಿದ್ರು. ನನ್ನ ತಂಗಿ ಮೇಯ್ನಾಗಿ ದಪ್ಪ ಇದೆಯಾ, ಡುಮ್ಮಿ, ಹಾಗೆ ಹೀಗೆ ಅಂತೇಳಿ ಅಣಗಿಸ್ತಾನೆ ಆಗಿರ್ಬೋದು. ಅಕ್ಕಪಕ್ಕದ ಹೊಟ್ಟೆ ತುಂಬ ತಿನ್ನು, ಓದೋದು ತುಂಬ ಇರುತ್ತೆ, ಹೊಟ್ಟೆ ತುಂಬ ಊಟ ಮಾಡು, ಹೊಟ್ಟೆ ತುಂಬ ಊಟ ಮಾಡು, ಹೊಟ್ಟೆ ತುಂಬ ಊಟ. ನೀವು ಹೊಟ್ಟೆ ತುಂಬ ಊಟ ಮಾಡಿದರೆ ಮಕ್ಕಳು ತುಂಬ ಜಾಣರು, ಏನೂ ತಿನ್ನಲಿಲ್ಲ ಅಂದರೆ ಮಕ್ಕಳು ತುಂಬ ದೊಡ್ಡ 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 ಕೀವುಗುಳ್ಳೆ ಥರ ಫುಲ್ ಜಾಸ್ತಿ ಪಿಂಪಲ್ಸ್ ಎಲ್ಲ ಆಗಿ ಸ್ಕಿನ್ನೆಲ್ಲ ಡಿಕಲರೈಸೇಷನ್, ಇಲ್ಲೆಲ್ಲ ಬೇರೆ ಕಲರು, ಈ ಥರ ಎಲ್ಲ ಪಿಗ್ಮೆಂಟೇಷನ್ ಎಲ್ಲ ತುಂಬ ಆಗ್ತಿತ್ತು because of over weight and junk food.
ಒಂದು
ಇಲ್ಲ, ನಾನು ಚೇಂಜ್ ಆಗಲೇಬೇಕು, ಚೇಂಜ್ ಆಗಲೇಬೇಕಂದ್ರೆ ಆಗಲೇಬೇಕು ಅಂತೇಳಿ ಡಿಸೈಡ್ ಆದೆ. ಕಟ್ ಡೌನ್ ಮಾಡಿದೆ. ಸಕ್ಕರೆ ಐಟಮ್ಸ್ ಒಂಚೂರು ತಿನ್ನಲ್ಲ, ಬೇಕ್ರಿ ಸ್ವೀಟ್ಸು, ಮನೇಲಿ ಟೀಗೆ ಆಗಲಿ. ಫುಡ್ ಪ್ಲೇಟ್ ಹೇಗಿರುತ್ತೆ ಅಂದರೆ ಒನ್ ಪರ್ಸೆಂಟ್ ಕಾ ಅದರಲ್ಲಿ ಕಾಲು ಭಾಗ ಕಾರ್ಬ್ಸ್ ಇದ್ದರೆ ಕಾಲು ಭಾಗ ಪ್ರೋಟೀನ್ ಇರುತ್ತೆ, ಕಾಲು ಭಾಗ ಫೈಬರ್ ಇರುತ್ತೆ, ಸೊ ಇನ್ನು ಕಾಲು ಭಾಗ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಇರುತ್ತೆ. ಈ ರೀತಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದೆ.
ಮಾಡಿದೆ.
ಅವರು ನೀವು ಕೊಟ್ಕೊಳ್ಳೇಬೇಕಾಗುತ್ತೆ. ಅಂದರೆ ಮೈಂಡ್ಫುಲ್ ಈಟಿಂಗ್ ಮಾಡಬೇಕು. ಅಂದರೆ ನಮ್ಮ ಮೈಂಡಿಗೆ ಟಕ್ಕನಾಗಿ ಒಂದು ವಸ್ತು ನಾವು ತೊಗೊಳ್ತಾ ಇದ್ದೀವಿ, ತಿಂತಾ ಇದ್ದೀವಿ ಅಂದ ತಕ್ಷಣ ನಮ್ಮ ಮೈಂಡಿಗೆ ಟಕ್ ಅಂತ ಬಂದ್ಬಿಡ್ಬೇಕದು. ಇದು ನನ್ನ ವೆಯ್ಟ್ ಲಾಸಿಗೆ ಹೆಲ್ಪ್ ಮಾಡುತ್ತಾ ಇಲ್ವಾ? Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಮೋಸ್ಟ್ ರಿಕ್ವೆಸ್ಟೆಡ್ ವ್ಲಾಗ್ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ತುಂಬಾ ಜನ ಕೇಳ್ತಾನೆ ಇದ್ದೀರಾ, ಕಾಮೆಂಟ್ಸಲ್ಲಾಗಿರಬಹುದು, ನಂಗೆ ಪರ್ಸ್ನಲಾಗಿ ಡಿ ಎಮ್ ಮಾಡಿ ಕೂಡ ಕೇಳಿದ್ದೀರಾ, ಆ್ಯಂಡ್ ಪರ್ಸ್ನಲಾಗಿ ಮೆಸೇಜ್ ಮಾಡಿ ಸಹ ನನಗೆ ಕೇಳಿರ್ತಕ್ಕಂತಹ ವಿಡಿಯೋ ಅದೇನಪ್ಪ ಅಂತ ನಿಮಗೆಲ್ಲ ತಮ್ನೈಲ್ ನೋಡೇ ಗೊತ್ತಾಗಿರುತ್ತೆ. ಸೊ ನನ್ನ Weight loss journey, ಸೊ ನಾನು ಹೇಗೆ Weight loss ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ತುಂಬ ಜನಕ್ಕೆ ಕ್ಯೂರಿಯಾಸಿಟಿ ಇದೆ. ತುಂಬ ಜನ ಹೇಳ್ತಾ ಇದ್ದಾರೆ, ಸೊ ತುಂಬ ತೆಳ್ಳಗಾಗಿದೆಯಾ, ತುಂಬ ತೆಳ್ಳಗಾಗಿದೆಯಾ, ಹೇಗೆ ಹೇಗೆ ಇಷ್ಟು ಬೇಗ ಹೇಗೆ ಮಾಡಿಕೊಂಡೆ ಅಂತೇಳಿ. ಸೊ ಬನ್ನಿ, ಇವತ್ತಿನ ವ್ಲಾಗಲ್ಲಿ ನಾನು ಹೇಗೆ Weight loss ಮಾಡಿದೆ ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ ಸ್ಟೋರಿ ಹಾಗೆ ನನ್ನ Weight loss journey ನ ಹೇಳಬೇಕು ಅಂತ ಡಿಸೈಡ್ ಆಗಿ ಬಂದಿದ್ದೀನಿ. ಸೊ ಫಸ್ಟ್ ಆಫ್ ಆಲು ನಾನು ಮುಂಚೆ ಹೇಗಿದ್ದೆ ಅಂತ ಇಲ್ಲೆಲ್ಲ ನಿಮಗೆ ಪಿಕ್ ಹಾಕ್ತಾ ಇರ್ತೀನಿ, ನೀವು ನೋಡ್ಬೋದು. ನನ್ನ ಮದುವೆಗಿಂತ ಮುಂಚೆ ನಾನು ದಪ್ಪನೇ ಇದ್ದೆ. ಸೊ ನಾನು ಚಿಕ್ಕ ವಯಸ್ಸಿಂದನೂ ದಪ್ಪನೇ ಇದ್ದೀನಿ ಅಂತಲೇ ಹೇಳ್ಬೋದು. ನಾನು ಹುಟ್ಟಿದಾಗ್ಲಿಂದನೂ, ನಾನು ಹುಟ್ಟಿದಾಗಲೇ ಫೋರ್ ಕೆ ಜಿಸ್ ಇದ್ದಂತೆ ನಮ್ಮಮ್ಮ ಹೇಳ್ತಾ ಇರ್ತಾರೆ. ಸೊ ನಾನು ಫಸ್ಟಿಂದನೂ ದಪ್ಪನೇ ಇದ್ದೀನಿ, ಗುಂಡು ಗುಂಡಕ್ಕೆ ಇದ್ದೀನಿ. ಸೊ ತುಂಬಾ ಮುದ್ದಾಗಿ ಸಾಕಿರೋದ್ರಿಂದ ಈ ರೀತಿನೋ ಏನೋ ಗೊತ್ತಿಲ್ಲ, ತುಂಬ ಅಂದರೆ ಓವರ್ ವೆಯ್ಟ್ ಥರ ಏನು ಇದ್ದಿದ್ದಿಲ್ಲ, ನಾನು ಒಂದು ಮೀಡಿಯಮ್ ಇದ್ದೆ. ಸೊ ಈ ಎಲ್ಲೋ ಹೋದ್ರೂ ಸಹ ದಪ್ಪ ಇದೆಯಾ ದಪ್ಪ ಇದೆಯಾ ಅಂತ ಕೆಲವೊಬ್ಬರು ಅನ್ನೋರು. ಕೆಲವೊಬ್ಬರು ಅನ್ನೋದಕ್ಕಿಂತ ಹಾನೆಸ್ಟಾಗಿ ಹೇಳ್ಬೇಕಂದ್ರೆ ನನಗೆ ಯಾರೂ ಸಹ ದಪ್ಪ ಇದೆಯಾ ಅಂತ ಹೇಳ್ತಾ ಇರಲಿಲ್ಲ. ಕರೆಕ್ಟಾಗಿದೆಯಾ ನೀನು, ಕರೆಕ್ಟಾಗಿದೆಯಾ ಅಂತ ಹೇಳ್ತಿದ್ರು. ನಮ್ಮ ಮನೆಯಲ್ಲೇ ನನ್ನ ತಂಗಿ ಇದ್ದಾಳಲ್ಲ, ನನ್ನ ತಂಗಿ ಮತ್ತು ನನ್ನ ಹಸ್ಬೆಂಡ್ ಇವರಿಬ್ಬರಿದಾರಲ್ಲ ತುಂಬ ಟಾರ್ಚರ್ ಮಾಡ್ತಾಯಿದ್ರು. ನನ್ನ ತಂಗಿ ಮೇಯ್ನಾಗಿ ದಪ್ಪ ಇದೆಯಾ, ಡುಮ್ಮಿ, ಹಾಗೆ ಹೀಗೆ ಅಂತೇಳಿ ಅಣಗಿಸ್ತಾನೇ ಇದ್ಲು, ತುಂಬಾ ಅಣಗಿಸ್ತಾಯಿದ್ಲು. ಇನ್ನು ನನ್ನ ಹಸ್ಬೆಂಡು ಮದುವೆಗಿಂತ ಮುಂಚೆನೇ ಆಗಿರ್ಬೋದು ಡುಮ್ಮು ಡುಮ್ಮು ಅಂತೇಳಿ ಅಡ್ಡ ಹೆಸರಿಟ್ಟು ಕರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ರು. ನಾನು ಮಿರರಲ್ಲಿ ನೋಡ್ಕೊಂಡಾಗ ನನಗೆ ಅನಿಸ್ತಾ ಇತ್ತು, ನಾನೇನು ಅಷ್ಟೊಂದು ದಪ್ಪ ಕಾಣಿಸ್ತಾ ಇಲ್ವಲ್ಲ, ಅಷ್ಟೊಂದು ತುಂಬ ಓವರ್ ವೆಯ್ಟ್ ಅನ್ನೋ ರೀತಿ ಏನಿಲ್ವಲ್ಲ, ನಾನು ಕರೆಕ್ಟಾಗಿ ಡ್ರೆಸ್ಸಸ್ ಎಲ್ಲ ನನಗೆ ತುಂಬ ಚೆನ್ನಾಗಿ ಕಾಣಿಸುತ್ತಲ್ಲ ಅಂತ ಅಂದ್ಕೊಳ್ತಾನೆ ಇದ್ದೆ. ಬಟ್ ಆದ್ರೂ ಇನ್ನು ನನ್ನ ಪ್ರೀ ವೆಡ್ಡಿಂಗ್ ಶೂಟ್ ಟೈಮಲ್ಲಂತೂ ನನ್ನ ಶಾರ್ಟ್ ಡ್ರೆಸ್ಸಸ್ ಎಲ್ಲ ಹಾಕೋಬೇಕು. ನಮ್ಮ ತಂಗಿ, ಈ ನಿನಗ ಚೆನ್ನಾಗಿ ಕಾಣಲ್ಲ, ದಪ್ಪ ಇದೆಯಾ ಅಂತೆಲ್ಲ ಅಣಗಿಸೋಳು. ಸೊ ನನ್ನ ಮನಸ್ಸಲ್ಲಿ ಏನು ಗೊತ್ತಾ, ಅವ್ರು ತಮಾಷೆ ಮಾಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ, ನಮ್ಮ ಮನಸ್ಸಲ್ಲಿ ಅದೊಂದು ಇರುತ್ತಲ್ಲ, ಓ ಬೇರೆಯವ್ರು ನೋಡಿದರೆ ಹೇಗೆ ಅಂದ್ಕೊತಾರೋ, ಫೋಟೋ ತೆಗ್ಸ್ಕೋಬೇಕಂದ್ರೂ ಅಯ್ಯೋ ನಾನು ದಪ್ಪ ಇದ್ದೀನಿ ಅಂತ ಹಿಂದ್ಗಡೆ ಹೋಗ್ಬಿಡೋದು ಅಥವಾ ಇಲ್ಲ ಸೈಡಿಗೆ ನಿಂತ್ಕೊಂಡ್ಬಿಡೋದು, ತುಂಬ ಶೈ ಫೀಲ್ ಆಗೋದು, ಈ ರೀತಿ ಎಲ್ಲ ನನಗೂ ಅನ್ನಿಸ್ತಾ ಇತ್ತು, ನನ್ನ ಮನಸ್ಸೊಳಗಡೆ ಅನ್ನಿಸ್ತಾನೆ ಇತ್ತು. ಸೊ ಹಾಗಾಗಿ ನಾನು ಡಿಸೈಡ್ ಆದೆ, ಸೊ ನಾನು ತೆಳ್ಳಗಾಗಲೇಬೇಕು ಅಂತೇಳಿ. ಸೊ ಮದುವೆ ಟೈಮಲ್ಲಿ ತೆಳ್ಳಗಾಗೋಕ್ಕಾಗಲಿಲ್ಲ, because ಯಾಕೆ ಅಂತ ಅಂದರೆ ಟೈಮ್ ಇರಲಿಲ್ಲ. ಆ್ಯಂಡ್ ನನಗಿನ್ನೂ ಪ್ರಾಪರಾಗಿ ಯಾವ ರೀತಿ ಡಯೆಟ್ ಆ್ಯಂಡ್ ಯಾವ ರೀತಿ ಫುಡ್ ತೊಗೋಬೇಕು ಅಂತೆಲ್ಲ ಐಡಿಯಾ ಇದ್ದಿದ್ದಿಲ್ಲ. ಇನ್ನೊಂದೇನು ಗೊತ್ತಾ, ನಾವು ದಪ್ಪ ಇದ್ದೀವಿ ಅಂತೇಳಿ ಕ್ರ್ಯಾಶ್ ಡಯೆಟ್ ಅಥವಾ ನಾನು ಸ್ಟಾರ್ಟಿಂಗ್ ಮಾಡಿರೋ ಮಿಸ್ಟೇಕ್ಸ್ ಏನಂದರೆ, ನಾನು ತೆಳ್ಳಾಗಬೇಕು ಅಂದರೆ ನಾನು ಡಯೆಟ್ ಮಾಡಬೇಕು ಅಂತೇಳಿ ಡಯೆಟ್ ಮಾಡ್ತಾಯಿದ್ದೆ. ಸೊ ಡಯೆಟ್ ಅಂದರೆ ನಾನೇನು ಮಾಡ್ತಾಯಿದ್ದೆ ಅಂದರೆ ಊಟ ಬಿಡ್ತಾಯಿದ್ದೆ. ಸೊ ಊಟ ಬಿಟ್ಬಿಟ್ಟು ಓಕೆ ನಾನೊಂದು ಊಟ ಬಿಟ್ಟಿದ್ದೀನಿ, ಸೊ ಅಲ್ಲಿ ಆ ಕ್ಯಾಲರೀಸ್ ಇದಕ್ಕೆ ಮ್ಯಾಚ್ ಆಗಿಬಿಡುತ್ತೆ ಅಂತೇಳಿ ಫ್ರೆಂಡ್ಸ್ ಜೊತೆ ಹಾಸ್ಟೆಲಲ್ಲಿದ್ದಾಗ ಹೊರಗಡೆ ಹೋಗಿ ಪಾನಿಪುರಿ ತಿನ್ನೋದು, ಸಮೋಸ ತಿನ್ನೋದು, ಗೋಬಿ ತಿನ್ನೋದು ಈ ರೀತಿ ಮಾಡ್ತಾಯಿದ್ದೆ. ಸೊ ಅವಾಗ ಏನಾಗ್ತಾಯಿತ್ತು, ತುಂಬಾ ಹೊಡೆತ ಕೊಟ್ಟು ಕೊಟ್ಟಿದೆ ಹೆಲ್ತ್ ಮೇಲೆ ಅಂತಲೇ ಹೇಳ್ಬೋದು. ಸೊ ಫಸ್ಟಿಗೆ ನಾನು ಮನೇಲಿದ್ದಾಗ ನಾರ್ಮಲಾಗೇ ಇದ್ದೆ. I mean ನಾನು ಪಿ ಯು ಸಿವರೆಗೂ ನಾನು ಮನೆಯಲ್ಲೇ ಓದಿದ್ದು. ಸೊ ಅವಾಗ ನಾನು ಕರೆಕ್ಟಾಗಿತ್ತು ವೆಯ್ಟು, ಸಿಕ್ಸ್ಟಿ ಕೆ ಜಿಸ್ ಇದ್ದೆ ನಾನು, ಕರೆಕ್ಟಾಗಿ ಸಿಕ್ಸ್ಟಿ ಕೆ ಜಿಸ್ ಇದ್ದೆ. ನನ್ನ ಹೈಟ್ ಬಂದುಬಿಟ್ಟು ಒನ್ ಪಾಯಿಂಟ್ ಸಿಕ್ಸ್ ಫೋರ್ ಇದೆ, ಒನ್ ಸಿಕ್ಸ್ಟಿ ಫೋರ್ ಇದ್ದೀನಿ. ನನ್ನ ಹೈಟಿಗೂ ವೆಯ್ಟಿಗೂ ಕರೆಕ್ಟ್ ಅಂದರೆ ಕರೆಕ್ಟಾಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೆ. ಆಮೇಲೆ ಏನಾಯಿತು, ಡಿಗ್ರಿಗೆ ನಾನು ಹಾಸ್ಟೆಲ್ಗೆ ಸೇರ್ಕೊಂಡೆ. ಹಾಸ್ಟೆಲ್ಗೆ ಸೇರ್ಕೊಂಡಾಗ ಏನಾಯ್ತಂದರೆ, ಇನ್ನೂ ಅಷ್ಟು ನಮಗೆ ಮೆಚ್ಯೂರಿಟಿ ಅನ್ನೋದು ಬಂದಿರಲ್ಲ, ನಮ್ಮ ಮೈಂಡ್ ಸೆಟ್ಟಲ್ಲಿ ಅಷ್ಟೊಂದು ಯೋಚನೆ ಮಾಡೋ ಅಂಥದ್ದು ಇರಲ್ಲ. ಆಮೇಲೆ ಏನು ಗೊತ್ತಾ, ಹಾಸ್ಟೆಲ್ಲಿಗೆ ಸೇರ್ತಾ ಇದ್ದಾರೆ ಅಂದ ತಕ್ಷಣ ಪೇರೆಂಟ್ಸ್ ತಲೆಯಲ್ಲೆಲ್ಲ ಅಯ್ಯೋ ಅಲ್ಲಿ ಊಟ ಚೆನ್ನಾಗಿರಲ್ಲ, ನನ್ನ ಮಗಳಿಗೆ ಫುಡ್ ಅಡ್ಜಸ್ಟ್ ಆಗುತ್ತೋ ಇಲ್ವೋ, ಊಟ ಮಾಡು ಊಟ ಮಾಡು ಈ ರೀತಿ. ಸೊ ನಾವು ಏನು ಎಲ್ಲರೂ ರಿಲೇಷನ್ಸ್ ಆಗಿರ್ಬೋದು, ಅಕ್ಕಪಕ್ಕದ ಹೊಟ್ಟೆ ತುಂಬ ತಿನ್ನು, ಓದೋದು ತುಂಬ ಇರುತ್ತೆ, ಹೊಟ್ಟೆ ತುಂಬ ಊಟ ಮಾಡು, ಹೊಟ್ಟೆ ತುಂಬ ಊಟ ಮಾಡು, ಹೊಟ್ಟೆ ತುಂಬ ಊಟ. ನೀವು ಹೊಟ್ಟೆ ತುಂಬ ಊಟ ಮಾಡಿದರೆ ಮಕ್ಕಳು ತುಂಬ ಜಾಣರು, ಏನೂ ತಿನ್ನಲಿಲ್ಲ ಅಂದರೆ ಮಕ್ಕಳು ತುಂಬ ದಡ್ಡರು ಅನ್ನೋ ರೀತಿ ಹೇಳ್ತಾನೆ ಇರ್ತಾರೆ. ಸೊ ಅದು ಅದು ನಮಗೆ ಓನ್ ಥಿಂಕಿಂಗ್ ಅನ್ನೋದಿರಲ್ವಲ್ಲ, ಅವರು ಇವರು ಹೇಳಿದ ಕೇಳಿ ಹೊಟ್ಟೆ ತುಂಬ ತಿನ್ನಬೇಕಪ್ಪ, ಇಲ್ಲ ವೀಕಾಗಿ ಹೋಗ್ಬಿಡ್ತೀನಿ, ಅಯ್ಯೋ ಹಂಗಾಗುತ್ತಂತೆ, ತಲೆ ಸುತ್ತ ಬೀಳ್ತಾರಂತೆ, ತುಂಬ ಹುಷಾರಿಲ್ದಂಗೆ ಆಗುತ್ತಂತೆ. ಸೊ ನಾವು ಹಾಸ್ಟೆಲಲ್ಲಿ ಇದ್ದಾಗಲೂ ಸಹ ನಮ್ಮ ಫ್ರೆಂಡ್ಸು ನಾವೆಲ್ಲ ಚೆನ್ನಾಗೇ ತಿಂತಾಯಿದ್ವಿ, ಚೆನ್ನಾಗೇ ಊಟ ಮಾಡ್ತಾಯಿದ್ವಿ. ಫ್ರೆಂಡ್ಸ್ ಫ್ರೆಂಡ್ಸ್ ಇರ್ತಿದ್ವಲ್ಲ ಹಾಸ್ಟೆಲಲ್ಲಿ. ನಮ್ಮ ಹಾಸ್ಟೆಲಲ್ಲಿ ಫುಡ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರ್ತಿತ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮನೆ ಊಟಕ್ಕಿಂತ ತುಂಬ ಚೆನ್ನಾಗಿ, ಅಷ್ಟು ಚೆನ್ನಾಗಿ ಮಾಡ್ತಿದ್ರು ನಮ್ಮ ಭಟ್ರ uncle. Daily variety variety food ಇರ್ತಾಯಿತ್ತು. I mean morning ಎಲ್ಲ ಬ್ರೇಕ್ಫಾಸ್ಟು ಸೂಪರಾಗಿರ್ತಿತ್ತು. ಮೆನು ಮಂಡೇ ಅವಲಕ್ಕಿ ಬೋಂಡ ಇರ್ತಿತ್ತು, Tuesday idli vada, Wednesday pulao, Thursday ಈರುಳ್ಳಿ dosa, Friday Thursday onion dosa, Friday ಏನು ಟಿಫನ್ ಇರ್ತಿತ್ತು, ರವಾ ಇಡ್ಲಿ ಅನಿಸುತ್ತೆ I think Friday Friday and Saturday puri, and Sunday talipattu ಇಲ್ಲಾಂದರೆ ಮಸಾಲೆ ದೋಸೆ. ಇದಿಷ್ಟು ಟಿಫನ್ಸು ಇರ್ತಾಯಿತ್ತು. ಆ್ಯಂಡ್ ಊಟ ಅಂತೂ ಡೈಲಿ ಮಧ್ಯಾಹ್ನ ಬಿಸಿ ಬಿಸಿ ಚಪಾತಿ, ಒಂಥರದ ಪಲ್ಯ, ಒಂಥರದ ಚಟ್ನಿ, ಎರಡು ಥರದ ಸಾಂಬಾರು, ಚಟ್ನಿ ಪುಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರ್ತಾಯಿತ್ತು ಊಟ. And Thursday Thursday night sweet ಇರ್ತಾಯಿತ್ತು ಆ್ಯಂಡ್ ರೈಸ್ ಐಟಮ್ ಇರ್ತಿತ್ತು. ಸಂಡೇ ಅಂತೂ ಸಮೋಸ, ಕಚೋರಿ, ವಡಾ, ಪಲಾವ್ ಇದೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿರ್ತಾಯಿತ್ತು ಊಟ. ಸೊ ನಾವೆಲ್ಲ ನಮ್ಮ ಫ್ರೆಂಡ್ಸ್ ನಮಗೆಲ್ಲ ಇಷ್ಟ ಆಗ್ತಿತ್ತು ನಮ್ಮ ಹಾಸ್ಟೆಲ್ ಫುಡ್. ತಿಂತಾಯಿದ್ವಿ ತಿಂತಾಯಿದ್ವಾ ಓಕೆ, ಹಂಗೆ ಮೀಟಿಂಗ್ ಮಾಡ್ತಾ ಕೂರ್ತಾ ಇದ್ವಾ ಹುಡುಗಿರು. ಅಲ್ಲೇ ನಿಯರೇ ಆಗ್ತಿತ್ತು ನಮಗೆ ಗೋಬಿ, ಪಾನಿಪುರಿ, ಸಮೋಸ ಅದೆಲ್ಲ ಸ್ಟ್ರೀಟ್ ಅಲ್ಲೇ ಇತ್ತಾ, ಗೊತ್ತಾಗ್ತಿದ್ದಿಲ್ಲಲ್ಲ ಅವಾಗ. ಓಕೆ ಪಾರ್ಟಿ ಮಾಡೋಣ, ಯಾರ್ದಾದ್ರೂ ಬರ್ಡೇ ಬಂದರೆ ಸಾಕು, ನಾವು ಕೇಕ್ ಕಟ್ ಮಾಡಿಸೋದು, ಅವ್ರು ನಮಗೆ ಪಾರ್ಟಿ ಕೊಡಬೇಕು. ಹೋಗೋದು, ತಿನ್ನೋದು, ಸಮೋಸ ತಿನ್ನೋದು, ಗೋಬಿ ತಿನ್ನೋದು. ಗೋಬಿಗಂತೂ ಅಡಿಕ್ಟ್ ಆಗಿಬಿಟ್ಟಿದ್ವಿ ಅಂತಲೇ ಹೇಳ್ಬೋದು. ಡೈಲಿ ನನಗೆ ಹಾಸ್ಟೆಲಲ್ಲಿ ಫ್ರೆಂಡ್ಸ್ ಗ್ರೂಪ್ ಬೇರೆ ಇತ್ತು, ಕಾಲೇಜಲ್ಲಿ ಫ್ರೆಂಡ್ಸ್ ಗ್ರೂಪ್ ಬೇರೆ ಇತ್ತು. ಕಾಲೇಜ್ ಫ್ರೆಂಡ್ಸ್ ಬೇಜಾರು ಮಾಡ್ಕೊತಾರೆ ಕಾಲೇಜ್ ಬಿಟ್ಟ ತಕ್ಷಣ ಹೋಗಲಿಲ್ಲ ಅಂದರೆ. ಕಾಲೇಜ್ ಫ್ರೆಂಡ್ಸ್ ಜೊತೆ ಹೋಗಿ ಪಾನಿಪುರಿ ತಿನ್ನೋದು. ಇಲ್ಲಿ ಬಂದರೆ ಹಾಸ್ಟೆಲ್ ಫ್ರೆಂಡ್ಸ್ ನೀನು ಬರಲ್ಲ, ಯಾವಾಗಲೂ ನಾವೇ ಹೋಗ್ತೀವಿ, ಯಾವಾಗಲೂ ನಮ್ಮ ಜೊತೆ ಬರಲ್ಲ ನೀನು, ಅವ್ರ ಜೊತೆನೂ ಹೋಗೋದು. ಡಬ್ ಡಬಲ್ ಆಗಿಬಿಟ್ಟು just within four months ten K G weight ಜಾಸ್ತಿ ಆಗಿಬಿಟ್ಟೆ. ಅವಾಗ ನನಗೆ ಟೆನ್ ಕೆ ಜಿ ವೆಯ್ಟ್ ಜಾಸ್ತಿ ಆಯಿತು. ಆದ್ರೂ ನನಗೆ ಆ ತಿಳುವಳಿಕೆ ಅನ್ನೋದೇ ಬರಲಿಲ್ಲ. ಆ ಸ್ಕಿನ್ನೆಲ್ಲ ಪಿಂಪಲ್ ಆಗೋಕ್ಕೆ ಸ್ಟಾರ್ಟ್ ಆಯ್ತು ಜಂಕ್ ಫುಡ್ ತಿಂದು ತಿಂದು. ಆಮೇಲೆ ಅಲ್ಲೇ ನಮ್ಮ ಹಾಸ್ಟೆಲ್ ಮುಂದೆ ಅಂಗಡಿ ಇತ್ತು, ಕುರ್ಕುರೆ, ಬಿಸ್ಕೆಟ್ಟು, ಟೀ ಜೊತೆ ಬಿಸ್ಕೆಟ್ಟು, ಕುರ್ಕುರೆ, ಸ್ವೀಟು ಅವೆಲ್ಲ. ಕುರ್ಕುರೆ ಅಂತೂ ತುಂಬಾ ತಿಂದಿದ್ದೀನಿ ಅಂತಲೇ ಹೇಳ್ಬೋದು. ಈಗ ಅನಿಸುತ್ತೆ ಯಪ್ಪಾ ಹೆಂಗೆ ತಿಂತಿದ್ದೆ ನಾನು ಅಂತ. ಅವಾಗ ನನಗೆ ತುಂಬ ಪಿಂಪಲ್ ಅಂದರೆ ಪಿಂಪಲ್ ಪಿಂಪಲ್ ಆಗ್ತಿತ್ತು ಅಂದರೆ ಒಂದು ದೊಡ್ಡ ದೊಡ್ಡ ಕ್ಯೂಗುಳ್ಳೆ ಥರ ಫುಲ್ ಜಾಸ್ತಿ ಪಿಂಪಲ್ಸ್ ಎಲ್ಲ ಆಗಿ ಸ್ಕಿನ್ನೆಲ್ಲ ಡಿಕಲರೈಸೇಷನ್, ಇಲ್ಲೆಲ್ಲ ಬೇರೆ ಕಲರು, ಈ ಥರ ಎಲ್ಲ ಪಿಗ್ಮೆಂಟೇಷನ್ ಎಲ್ಲ ತುಂಬ ಆಗ್ತಿತ್ತು because of over weight and junk food ತಿಂದು. ನಾನು ತುಂಬ ಡರ್ಮಟಾಲಜಿಸ್ಟ್ ಹತ್ರ ತೋರಿಸಿದ್ದೀನಿ. ಅವರು ವೆಯ್ಟ್ ಕಮ್ಮಿ ಮಾಡ್ಕೊಳ್ಳಿ, ಅಟ್ಲೀಸ್ಟ್ ಒನ್ ಮಂತಿಗೆ ಟೂ ಕೆ ಜಿ ಕಮ್ಮಿಯಾಗಿ ಕಮ್ಮಿಯಾಗಿ, ಜಂಕ್ ಫುಡ್ ತಿನ್ನಬೇಡಿ, ಆಯಿಲ್ ಫುಡ್ ಹೇಳ್ತಾನೆ ಇದ್ರೆ ತಿನ್ ಇರೋದೇ ತಿನ್ನಕ್ಕಂತೆ.
ಬದುಕಿರೋದೇ ತಿನ್ನೋಕ್ಕಂತೆ, ಇವ್ರು ಒಳ್ಳೆ ಇನ್ನು ಈ ವಯಸ್ಸಲ್ಲಿ ತಿನ್ನಲಿಲ್ಲ ಅಂದರೆ ಇನ್ಯಾವ ವಯಸ್ಸಲ್ಲಿ ತಿನ್ನಬೇಕು ಅಂತೇಳಿ ಮತ್ತೆ ತಿನ್ನೋದೆ. ಆಮೇಲೆ ಮದುವೆ ಆಯಿತು. ಮದುವೆಯಲ್ಲೂ ನಾನು ಅಷ್ಟೇ ವೆಯ್ಟ್ ಇದ್ದೆ. ಯಾರೂ ಏನು ನನಗೇನು ದಪ್ಪ ಇದೆಯಾ ಹಂಗೆಲ್ಲ, ನನ್ನ ಹಸ್ಬೆಂಡ್ ಕಡೆ ಫ್ಯಾಮಿಲಿಯವ್ರು ಯಾರೂ ಏನು ಅಂತಿದ್ದಿಲ್ಲ. ಇಂದು ನೀನು ಕರೆಕ್ಟಾಗಿದೆಯಾ, ಹಿಂಗಿದ್ರೇ ಚೆನ್ನಾಗಿ ಕಾಣಿಸ್ತೀಯ ಅಂತ ಹೇಳೋರು. ಆಮೇಲೆ ಮದುವೆ ಆದಮೇಲೆ ನನಗೆ ಅನ್ನಿಸ್ತಿತ್ತು ಒಂಥರ ಸೋಂಬೇರಿ ಸೋಂಬೇರಿ ಆಗಿದ್ದೀನಿ, ಮೈಯೆಲ್ಲ ಭಾರ, ಏನೂ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟೇ ಇಲ್ಲ, ಕೆಲವೊಂದು ಡ್ರೆಸ್ಸಸ್ ಹಾಕ್ಕೊಂಡ್ರೆ ಇಷ್ಟ ಆಗೋಲ್ಲ, ಸ್ಯಾರಿ ಹಾಕ್ಕೊಂಡು ನಂಗೆ ಇಷ್ಟ ಆಗ್ತಾಯಿಲ್ಲ, ಸ್ಯಾರಿ ಹಾಕ್ಕೊಂಡ್ರೆ ಇನ್ನೂ ದಪ್ಪ ಕಾಣ್ತೀನಿ ಅಂತ ತುಂಬ ಸ್ಮೂತ್ ಇರೋ ಸ್ಯಾರೀಸೇ ತೊಗೊಳ್ಳೋದು, ಈ ರೀತಿ ಮಾಡ್ತಾಯಿದ್ದೆ. ಆಮೇಲೆ ಸೊ ಇಲ್ಲ, ನಾನು ಚೇಂಜ್ ಆಗಲೇಬೇಕು, ಚೇಂಜ್ ಆಗಲೇಬೇಕಂದ್ರೆ ಆಗಲೇಬೇಕು ಅಂತೇಳಿ ಡಿಸೈಡ್ ಆದೆ. ನಮ್ಮ ಮನೇಲಿ ನಮ್ಮ ಮನೆ ಹತ್ತಿರ ಯಾವುದೂ ಬೇಕ್ರಿ ಇಲ್ಲ, ಯಾವುದೂ ಅಂಗಡಿ ಇಲ್ಲ. ಸೊ ನಮ್ಮ ಪಪ್ಪಂಗೆ ಹೇಳಿದರೆ ತಂದು ಕೊಡಲ್ಲ. ಫ್ರೂಟ್ಸ್ ಬೇಕಿದ್ರೆ ಎಷ್ಟಾದ್ರು ತಂದು ಕೊಡ್ತಾರೆ, ಜಂಕ್ ಫುಡ್ ತರಲ್ಲ. ಹಸ್ಬೆಂಡೂ ತಂದು ಕೊಡಲ್ಲ. ಹಸ್ಬೆಂಡಿಗೆ ಸ್ಟಾರ್ಟಿಂಗ್ ತಂದು ಕೊಡ್ತಿದ್ರು ಐಸ್ ಕ್ರೀಮು ಅದು ಇದು ಅಂತ. ಸೊ ಆಮೇಲೆ ನಾನು ಹೇಳ್ಬಿಟ್ಟೆ, ನಾನು ಡಯಟಲ್ಲಿದ್ದೀನಿ, ನಾನು ನಾನಾಗಿ ನಾನೇ ಫೋರ್ಸ್ ಮಾಡಿ ಪ್ಲೀಸ್ ಕೊಡಿಸು ಕೊಡಿಸು ಅಂತ ಹೇಳಿದ್ರೂ ನೀನು ಬೇಡ ಅಂತಲೇ ಹೇಳಬೇಕು ಅಂತ. ಅದೊಂದೇ ಮಾತು. ಅಪರೂಪಕ್ಕೆ ದಾವಣಗೆರೆಗೆ ಹೋಗಿ ಪಾನಿಪುರಿ ಕೊಡಿಸು ಅಂದರೆ ನೀನು ಏನು ಬೇಕಾದ್ರೂ ತಿನ್ನು, ಜ್ಯೂಸ್ ಕುಡಿತೀಯಾ, ಎಷ್ಟು ಬೇಕಿದ್ರೂ ಜ್ಯೂಸ್ ಕುಡಿ, ಪಾನಿಪುರಿ ಗೋಬಿ ಅಂತ ಕೊಡಿಸಲ್ಲ ಅಂತ ಹೇಳ್ತಾರೆ. ಈಗಲೂ ಅಷ್ಟೇ, ನಮ್ಮ ಪಪ್ಪ ಮಮ್ಮಿ ಜೊತೆ ಹೋದಾಗಲೂ ಕೊಡ್ಸೋಕೆ ಬಿಡಲ್ಲ. ಸೊ ಆ ರೀತಿ ಅವರು ಕೊಡಿಸಲ್ಲ. ಸೊ ಓಕೆ, ಫ್ರೂಟ್ಸು ಸರಿ, ಸ್ಟ್ರಿಕ್ಟಾಗಿ ಡಯಟ್ ಫಾಲೋ ಮಾಡೋಣ ಅಂಥೇಳಿ ನಾನು ಫಸ್ಟ್ ಏನು ಮಾಡಿದೆ ಅಂದರೆ ಶುಗರ್ ಕಟ್ ಡೌನ್ ಮಾಡಿದೆ. ಸಕ್ಕರೆ ಐಟಮ್ಸ್ ಒಂಚೂರು ತಿನ್ನಲ್ಲ. ಬೇಕ್ರಿ ಸ್ವೀಟ್ಸು, ಮನೇಲಿ ಟೀಗೆ ಆಗಲಿ ಒಂದು ಕಾಲು ಸ್ಪೂನ್ ಅಷ್ಟೇ ಸಕ್ಕರೆ ಹಾಕ್ಕೊಂಡು ಕುಡಿತಾ ಇದ್ದೆ, ಇಲ್ಲ ಶುಗರ್ಲೆಸ್ ಕುಡಿತಾ ಇದ್ದೆ, ಅವ್ರು ಗ್ರೀನ್ ಟೀ ಕುಡಿತಾ ಇದ್ದೆ. ಸೊ ಒಂದು ಬೇರೆಯವ್ರ ಮನೇಲೂ ಟೀ ಕುಡಿತಾ ಇದ್ದಿದ್ದಿಲ್ಲ. ಆ್ಯಂಡ್ ರೈಸ್ ತಿನ್ನೋದು ಕಡಿಮೆ ಮಾಡಿದೆ, ಚಪಾತಿ, ರೋಟಿ ಈ ರೀತಿ. ಅದು ಒಂದು ಕಾರ್ಬ್ಸ್ ಸ್ವಲ್ಪ ನನ್ನ ಫುಡ್ ಪ್ಲೇಟ್ ಹೇಗಿರುತ್ತೆ ಅಂದರೆ ಒನ್ ಪರ್ಸೆಂಟ್ ಕಾ ಅದರಲ್ಲಿ ಕಾಲು ಭಾಗ ಕಾರ್ಬ್ಸ್ ಇದ್ದರೆ ಕಾಲು ಭಾಗ ಪ್ರೋಟೀನ್ ಇರುತ್ತೆ, ಕಾಲು ಭಾಗ ಫೈಬರ್ ಇರುತ್ತೆ, ಸೊ ಇನ್ನು ಕಾಲು ಭಾಗ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಇರುತ್ತೆ. ಈ ರೀತಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಮಾರ್ನಿಂಗ್ ಟೈಮು ಅಷ್ಟೇ, ಕೆಲವೊಂದಿಷ್ಟು ದಿನ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಮಾಡಿದೆ. ನೀವು ನನ್ನ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಮಿನಿ ವ್ಲಾಗ್ಸಲ್ಲಿ ನೋಡಿರ್ಬೋದು. ಬಟ್ ನಂಗೆ ಅದು ಯಾಕೋ ಇಷ್ಟ ಆಗಲಿಲ್ಲ, ಹೆಲ್ತ್ ಇಶ್ಯೂಸು, ಗ್ಯಾಸ್ಟ್ರಿಕ್ಕು ಈ ರೀತಿ ಅನ್ನಿಸ್ತಾ ಇತ್ತು, ಹಾಗಾಗಿ ಬೇಡ ಅಂತ ಬಿಟ್ಬಿಟ್ಟೆ. ಆ್ಯಂಡ್ ನಾನು ಕಾಲೇಜಿಗೂ ಹೋಗಬೇಕಿತ್ತು, ಮನೇಲಿರೋರಾದರೆ ಮಾಡ್ಬೋದು, ಕಾಲೇಜಿಗೂ ಹೋಗಿ ಓಡಾಡ್ಕೊತ ಮಾಡೋದಕ್ಕೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಆಗೋದಿಲ್ಲ, ಹಾಗಾಗಿ ಬಿಟ್ಬಿಟ್ಟೆ. ಆಮೇಲೆ ಡೈಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ oat meal and oat khichdi, oat ಚೀಲ, ಮೂಂಗ್ ದಾಲ್ ದೋಸೆ ಈ ರೀತಿ ಕನ್ವರ್ಟ್ ಆದೆ. ಅಥವಾ ರವೆ ಉಪ್ಪಿಟ್ಟು, ಅಮ್ಮ ಉಪ್ಪಿಟ್ಟು ಮಾಡಿದರೆ ನಂಗೆ ತುಂಬ ಇಷ್ಟ, ನಮ್ಮಮ್ಮ ಮಾಡೋ ಉಪ್ಪಿಟ್ಟು. ಸೊ ಹಾಗಾಗಿ ನಾನು ಏನೇನು ಕಟ್ ಡೌನ್ ಮಾಡಿದೆ ಅಂದರೆ ಫಸ್ಟು ಶುಗರ್ ಕಟ್ ಡೌನ್ ಮಾಡಿದೆ. ಆಮೇಲೆ ಆಯಿಲ್, ಎಣ್ಣೆ ಕರಿದ ಪದಾರ್ಥ ತಿನ್ನೋದು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿದೆ. ಬೋಂಡಾ ಬಜ್ಜಿ ಏನೇ ಮಾಡಿದ್ರು ತಿನ್ನಲ್ಲ, ಯಾವಾಗಾದರೂ ತಿನ್ಬೇಕನ್ಸಿದ್ರೆ ಒಂದೇ ಒಂದು ತಿಂತೀನಿ, ಅದು ಪೇಪರಲ್ಲಿ, ಟಿಶ್ಯೂ ಪೇಪರಲ್ಲಿ ಫುಲ್ ಆಯಿಲೆಲ್ಲ ಸ್ಕ್ಯೂಸ್ ಮಾಡಿಕೊಂಡು ತಿಂತೀನಿ. ನಮ್ಮಮ್ಮ ಈ ವಯಸ್ಸಿಗೆ ಎಲ್ಲ ತಿನ್ನೋದು ಬಿಟ್ಟಿದ್ದಾಳೆ ಇವಳು, ಇವ್ರ ಥರ ಇದ್ದಾಗ ನಾವು ಅದೇನೋ ಅಂತಾರಲ್ಲ, ಕಲ್ಲು ತಿಂದು ಕಲ್ಲರಗಿಸ್ತಾ ಇದ್ರಂತೆ. ಹಂಗೆ ಮಾಡ್ತಿದ್ವಿ ಕೆಲಸ, ಹಿಂಗೆ ಮಾಡ್ತಿದ್ವಿ, ಇವಳು ಈ ವಯಸ್ಸಿಗೆ ಎಣ್ಣೆ ತಿನ್ನಲ್ಲ, ಸಕ್ಕರೆ ತಿನ್ನಲ್ಲ, ಸ್ವೀಟ್ ತಿನ್ನಲ್ಲ, ಅಯ್ಯೋ ಕಾಪ್ಸ್ ಅಂತೆ ಕಾಪ್ಸ್, ಇವೆಲ್ಲ ನಮಗೆ ಗೊತ್ತೇ ಇಲ್ಲ, ಪ್ರೋಟೀನ್ ಅಂತೆ, ಹ್ಞೂ ಆಯ್ತವ ನೀನೇ ತಿಂದು ಚೆನ್ನಾಗಿರು. ನಮ್ಮಮ್ಮ ಈ ರೀತಿ ಹಳೆ ಕಾಲದವ್ರಿಗೆ ಇಷ್ಟು, ಸೊ ಅವ್ರಿಗೆ ಗೊತ್ತಿರಲ್ಲ ಅಷ್ಟು. ಸರಿ ಆಯಿತು, ನೀನು ಡಾಕ್ಟ್ರ್ ಹತ್ರ ಅಥವಾ ಡಯಟಿಷಿಯನ್ ಹತ್ರ ಕರ್ಕೊಂಡೋಗಿ ಹೇಳಿಸ್ತೀನಿ, ಆವಾಗಲೇ ನೀನು ನಂಬೋದು ಅಂತ. ಏನೋ ಏನಾದರೂ ಮಾಡ್ಕೊಳ್ಳವ, ಬೇಕಾ ಇವೆಲ್ಲ, ಕೆಲಸ ಮಾಡಿದ ಬಗ್ಗಿ ಕೆಲಸ ಮಾಡಿದರೆ ಎಲ್ಲ ಸರಿ ಹೋಗುತ್ತೆ, ನೆಲ ಒರೆಸೋದು ಅದು ಇದು ಅದು ಆ್ಯಕ್ಚುಲಿ ಅದು ತಪ್ಪು ಅವ್ರು ಹೇಳ್ತಾರೆ ಅಂತ. ಸೊ ಏನು ಗೊತ್ತಾ, ಮನೆ ಕೆಲಸನೂ ಮಾಡ್ತೀವಿ, ಬಟ್ ಅದರಿಂದ Weight loss ಆಗಲ್ಲ. ಡೈಲಿ ನಿಮ್ಗಂತ ಒನ್ ಹವರು ನೀವು ಕೊಟ್ಕೊಳ್ಳೇಬೇಕಾಗುತ್ತೆ, ಒನ್ ಹವರ್ ಪಕ್ಕಾ ನೀವು ಕೊಟ್ಕೊಳ್ಳೇಬೇಕಾಗುತ್ತೆ. So one hour daily exercise ಅಥವಾ ಯೋಗ. ನಾನೇನು ಮಾಡ್ತಿದ್ದೆ, ವಾಕಿಂಗ್ ಹೋಗ್ತಿದ್ದೆ, half an hour walking, half an hour yoga ಮಾಡ್ತಿದ್ದೆ. ಸೊ ಯೋಗ ಮಾಡಿಬಿಟ್ಟು ಡೈಲಿ ಒಂದೊಂದು ಹೆಲ್ತಿ ಡಿಟಾಕ್ಸ್ ಡ್ರಿಂಕ್ ಅಂತೇಳಿ ಕುಡಿತಾ ಇದ್ದೆ. ಮನೇಲಿ ಕ್ಯುಕುಂಬರು ಆ ಥರ ಇದ್ದರೆ carrot, beetroot, A B C juice ಈ ರೀತಿ ಒಂದೊಂದು ದಿನ ಕುಡಿತಿದ್ದೆ. ಏನೂ ಇಲ್ಲ ಅಂದರೆ ಚಿಯಾ ಸೀಡ್ಸ್ನ ಒಂದು ಲೋಟದಲ್ಲಿ ಒಂದು ಸ್ಪೂನ್ ಚಿಯಾ ಸೀಡ್ಸ್ ಹಾಕ್ಕೊಂಡು ಅದರಲ್ಲಿ ಲೆಮನ್ ಹಾಕ್ಕೊಂಡು ಹನಿ ಜೊತೆ ಕುಡಿತಾ ಇದ್ದೆ. ಅದಂತೂ ನನ್ನ ಫೇವ್ರೆಟ್ ಡ್ರಿಂಕ್ ಅಂತಲೇ ಹೇಳ್ಬೋದು. ತುಂಬ ವರ್ಕ್ ಮಾಡಿದೆ, ಸ್ಕಿನ್ಗಾಗಿರ್ಬೋದು, ಒಂದು ಗಟ್ ಹೆಲ್ತಿಗಾಗಿರ್ಬೋದು, ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ ಚಿಯಾ ಸೀಡ್ಸ್ ವಾಟರ್. ನಾನು ಡೈಲಿ ಕುಡಿತೀನಿ, ಈಗಲೂ ಅಷ್ಟೇ ನಂಗೆ ತುಂಬ ಫೇವ್ರೆಟ್ ಅಂತಲೇ ಹೇಳ್ಬೋದು ಅದು. ಆಮೇಲೆ ಲೈಟಾಗಿ ಬ್ರೇಕ್ಫಾಸ್ಟ್ ಆ್ಯಂಡ್ ಮಧ್ಯಾಹ್ನ ಊಟಕ್ಕೂ ಅಷ್ಟೇ one or two chapatis and ಪಲ್ಯ ಈ ರೀತಿ ಪ್ರೋಟೀನ್ ಬಾಯ್ಲ್ಡ್ ಎಗ್ಸ್ ತುಂಬ ತಿಂತಾಯಿದ್ದೆ ನಾನು. ಆಮ್ಲೆಟ್ ಹಾಕ್ಕೊಂಡ್ರೆ ಅದರಲ್ಲಿ ತುಂಬಾ ಜಸ್ಟ್ ಆಯಿಲ್ ಸ್ಪ್ರಿಂಕಲ್ ಮಾಡ್ಕೊಂಡು ಹಾಕ್ಕೊತಿದ್ದೆ. ಅದಕ್ಕೋಸ್ಕರನೇ ನಾನು ಬಾಯ್ಲ್ಡ್ ಎಗ್ನೇ ಜಾಸ್ತಿ ತಿನ್ನೋದು. ಅಥವಾ ಚಿಕನ್, ನಾನು ನಾನ್ ವೆಜಿಟೇರಿಯನ್ ಚಿಕನ್ ಈ ರೀತಿ ತಿಂದು ಮಟನ್ ತಿನ್ನೋದು ತುಂಬ ಅವಾಯ್ಡ್ ಮಾಡಿದೆ. ಮನೇಲಿ ತರ್ಸೋದು ಬಿಟ್ಬಿಟ್ಟಿದ್ದೀನಿ. ಒಂದು ತಿಂಗ್ಳಿಗೆ ಒಂದು ಸಲ ತಂದ್ರೂ ಎರಡು ಪೀಸು ಇಷ್ಟೇ, ಮಟನ್ ತಿಂದ್ರೂ ದಪ್ಪ ಆಗ್ತಾರೆ. ಆ್ಯಂಡ್ ನನ್ನ ಊಟ ಬಂದುಬಿಟ್ಟು ನೈಟ್ ಏಳುವರೆ ಒಳಗಡೆ ಮುಗ್ಸೋದಕ್ಕೆ ಆಲ್ಮೋಸ್ಟ್ ಟ್ರೈ ಮಾಡಿದ್ದೀನಿ. ಆಲ್ಮೋಸ್ಟ್ ಏಳು ಗಂಟೆ ಒಳಗಡೆನೇ ತಿಂದಿದ್ದೀನಿ ನಾನು ಊಟನ. ಟೂ ಮಂತ್ಸು ಏಳು ಗಂಟೆ ಏಳುವರೆ ಒಳಗಡೆನೇ ಮುಗಿಸಿದ್ದೀನಿ. ಸೊ ಈ ರೀತಿ ನಾನು ಡೈಲಿ ಫಾಲೋಅಪ್ ಮಾಡ್ತಾ ಬಂದೆ. ಸೊ ನಾನು ಟೂ ಮಂತ್ಸಲ್ಲೇ automatically seven K Gs loss ಆದೆ. ಸೆವೆನ್ ಕೆ ಜಿಸ್ ಟೂ ಮಂತ್ಸಲ್ಲೇ ಲಾಸ್ ಆದೆ. ಎಲ್ಲರೂ ಅಂತಿದ್ರು, ಅಯ್ಯೋ ಎಷ್ಟು ತೆಳ್ಳಗೆ ಕಾಣ್ತಿದ್ಯಾ, ಏನಾಗಿದೆ, ಹುಷಾರಿಲ್ವಾ ಹುಷಾರಿಲ್ವಾ, ದಪ್ಪಾದ್ರೂ ಕಷ್ಟ, ತೆಳ್ಳಾದ್ರೂ ಕಷ್ಟ, ಈ ರೀತಿ ಮಾತಾಡ್ತಾರಲ್ಲಪ್ಪ ಜನ, ಅವ್ರು ತಲೆ ಕೆಡ್ಸ್ಕೊತಾ ಇದ್ರು. ಇವಾಗ ನಮ್ಮಮ್ಮ ಈಗ ಕರೆಕ್ಟ್ ಇದ್ದೀ ನೋಡಿ ನೀನು, ಇವಾಗ ಚೆನ್ನಾಗಿ ಕಾಣಿಸ್ತಿದೀಯ. ನನ್ನ ಹಸ್ಬೆಂಡ್ ನನ್ನ ಮದುವೆ ಟೈಮಲ್ಲಿ ಆ್ಯಕ್ಚುಲಿ ತುಂಬ ವೀಕ್ ಇದ್ದರು, ಅವ್ರು ಇವಾಗ ಮದುವೆ ಆದಮೇಲೆ ದಪ್ಪ ಆದರು. ನನ್ನ ತಂಗಿ, ಅಕ್ಕ ನೀನು ಮದುವೆಯಲ್ಲಿ ಭಾವ ಇವಾಗಿದ್ದಾರಲ್ಲ ಹಂಗಿರ್ಬೇಕಿತ್ತು, ನೀನು ಇವಾಗಿದ್ದೀಯಲ್ಲ ಹಂಗಿರ್ಬೇಕಿತ್ತು, ಇನ್ನೂ ಚೆನ್ನಾಗಿ ಕಾಣಿಸ್ತಿದ್ರಿ ಅಂತ ಹೇಳ್ತಾಳೆ. ಸೊ ಹೀಗೆ ಮಾಡಿ ನಾನು ಸೆವೆನ್ ಕೆ ಜಿಸ್ ಲಾಸ್ ಆದೆ. ಆ್ಯಂಡ್ ಇವಾಗಲೂ ಅಷ್ಟೇ Weight loss ಆದ್ರೂ ಕೂಡ ನಾನು ಏನೋ ಒಂದು ಕುರ್ಕುರೆ ಪ್ಯಾಕೆಟ್, ಒಂದು ಬಿಸ್ಕೆಟ್ ಕೂಡ ನಾನು ತಿನ್ನಲ್ಲ. ಅದರ ಹಿಂದ್ಗಡೆ ಏನೇ ಒಂದು ತಿನ್ಬೇಕಂದ್ರೆ ಇದ್ರ ಹಿಂದ್ಗಡೆ ಎಷ್ಟು ಶುಗರ್ ಇದೆ ಏನಿದೆ ಎಲ್ಲ ಕೊಟ್ಟಿರ್ತಾರಲ್ಲ, ಅದು ನೋಡಿಬಿಟ್ಟೆ ನಾನು ತಿನ್ನಲ್ಲ. ಫ್ರೆಂಡ್ಸ್ ಎಲ್ಲ ಹಂಗೆ ಕಾಲೇಜಲ್ಲಿದ್ದಾಗ ತಗೋ ಬಿಸ್ಕೆಟ್ ತಗೋ ತಿನ್ನು, ಕುರ್ಕುರೆ ತಗೋ, ಲಾಲಿಪಾಪ್ ತಗೋ, ಚಾಕ್ಲೇಟ್ ತಗೋ, ಅವು ಒಂದೊಂದು ಕಾಚಾ ಮ್ಯಾಂಗೋ ಅದು ಇದು ತಿಂತಾನೆ ಇರ್ತಾರೆ ನಮ್ಮ ಫ್ರೆಂಡ್ಸು. ತಗೋ ಬೇಡ ಸ್ವೀಟ್ ಇರುತ್ತೆ ಇದರಲ್ಲಿ. ಬರ್ತಡೇಗೆ ಮಕ್ಕಳು ತಂದು ಕೊಟ್ಟರು ನಾನು ಆ ಚಾಕ್ಲೇಟ್ ತಿನ್ನೋದಿಲ್ಲ.
ಹಾಗೆ ಸೊ ಈ ರೀತಿ ಅಂದರೆ ಮೈಂಡ್ಫುಲ್ ಈಟಿಂಗ್ ಮಾಡಬೇಕು. ಅಂದರೆ ನಮ್ಮ ಮೈಂಡಿಗೆ ಟಕ್ಕನಾಗಿ ಒಂದು ವಸ್ತು ನಾವು ತೊಗೊತಾ ಇದ್ದೀವಿ, ತಿಂತಾ ಇದ್ದೀವಿ ಅಂದ ತಕ್ಷಣ ನಮ್ಮ ಮೈಂಡಿಗೆ ಟಕ್ ಅಂತ ಬಂದುಬಿಡ್ಬೇಕದು, ಇದು ನಮ್ಮ ವೆಯ್ಟ್ ಲಾಸಿಗೆ ಹೆಲ್ಪ್ ಮಾಡುತ್ತಾ ಇಲ್ವಾ ಅಂತ. ಸೊ ಫ್ರೂಟ್ಸ್ ಎಷ್ಟು ಬೇಕಿದ್ರೂ ಕೊಟ್ಟರು ತಿಂತೀನಿ, ಅದನ್ನು ತುಂಬ ಜಾಸ್ತಿ ಇಲ್ಲ, ಯಾರೇನೇನು ಕೆ ಜಿ ಕೆ ಜಿ ತೊಗೊಂಬಂದೇನು ಕೊಡಲ್ಲ. ಸೊ ಫ್ರೂಟ್ಸ್ ತಿಂತೀನಿ. ಆ್ಯಂಡ್ ಈ ರೀತಿ ಸ್ವಲ್ಪ ದಿನ ಒನ್ ಮಂತ್ ತನಕ ನಾನು ಡೈಲಿ ನೈಟು ಬಿಸಿನೀರು ಕುಡಿದು ಮಲ್ಕೊತಿದ್ದೆ. ಅದು ಯಾಕೋ ನಂಗೆ ಹೀಟ್ ಅನ್ನಿಸ್ತಾ ಇತ್ತು, ಬರ್ನಿಂಗ್ ಸೆನ್ಸೇಷನ್ನು, ಯೂರಿನೇಷನ್ ಈ ರೀತಿ ಆಗ್ತಾಯಿತ್ತು. ಹಾಗಾಗಿ ನಮ್ಮಮ್ಮ ಬಿಡು ನೋಡೋಣ ಅಂದರು, ಅದಕ್ಕೆ ಬಿಟ್ಬಿಟ್ಟೆ ಬಿಸಿನೀರು ಕೂಡ ಕುಡಿಯೋದು. ಸೊ ಈ ರೀತಿ ಮಾಡಿ ನ್ಯಾಚುರಲ್ ಆಗಿ ನಾನು ಮನೆಯಲ್ಲೇ ಸೆವೆನ್ ಕೆ ಜಿಸ್ ಟೂ ಮಂತ್ಸ್ಗೆ ಲಾಸ್ ಆದೆ. ಸೊ ಇನ್ನೂ ಸಹ ಇನ್ನೂ ಇವಾಗಲೂ ಕೂಡ ನಾನು ಡಯಟಲ್ಲೇ ಇದ್ದೀನಿ ಆ್ಯಂಡ್ ಹೆಲ್ತಿ ಈಟಿಂಗೇ ಮಾಡ್ತಾಯಿದ್ದೀನಿ. ನೀವು ನಾನು ಡೈಲಿ ನನ್ನ ವ್ಲಾಗ್ಸ್ನ ಫಾಲೋ ಅಪ್ ಮಾಡಿದರೆ ನಾನು ಏನು ತಿಂತೀನಿ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಈ ರೀತಿ ನಾನು ಟೂ ಮಂತ್ಸಲ್ಲಿ seven K Gs weight loss ಮಾಡ್ಕೊಂಡಿದ್ದೀನಿ. ಈ ರೀತಿ ನನ್ನ Weight loss journey ಈ ರೀತಿ. ಸೊ ಇವಾಗ ಎಲ್ಲರೂ ಹೇಳ್ತಾರೆ ಎಷ್ಟು ತೆಳ್ಳಗಾಗಿದೆಯಾ, ಚೆನ್ನಾಗಿ ಕಾಣಿಸ್ತೀಯಾ, ಎಲ್ಲ ಡ್ರೆಸ್ಸಸ್ಸು ಫಿಟ್ ಆಗುತ್ತೆ ಅಂತೇಳಿ. ಸೊ ಆ ರೀತಿ. ಸೊ ನನ್ಗೆ ಬೇರೆ ಔಟ್ ಹೊರಗಡೆ ಇರೋರು ಯಾರು ದಪ್ಪ ಇದೆಯಾ, ಈಗಲೂ ಅಷ್ಟೇ ನಮ್ಮ ಕಾಲೇಜಲ್ಲಿ ಯಾಕೆ ಇಂದು ಈ ರೀತಿ ಎಲ್ಲ ಡಯಟ್ ಮಾಡ್ತೀಯ, ನೀನು ಕರೆಕ್ಟಾಗಿದೆಯಾ, ನೀನು ಚೆನ್ನಾಗಿ ಕಾಣಿಸ್ತೀಯ, ನೀನು ಹಿಂಗಿದ್ರೇ ಚೆನ್ನಾಗಿ ಕಾಣಿಸ್ತೀಯಾ ಅಂತ. ಆದ್ರೂ ಸಹ ನನ್ನ ಮೈಂಡ್ ಕೇಳಲ್ಲ. ನನ್ನ ತಂಗಿ ಆ್ಯಕ್ಚುಲಿ ಇವಾಗಲೂ ಅಣಗಿಸ್ತಾಳೆ, ಅವಳು ಬೇಬಿ ನಾನು ಬೇಕಂತಲೇ <laughs> ಅಣಗಿಸ್ತಾಳೇನೋ ಗೊತ್ತಿಲ್ಲ, ಇನ್ನೂ ತೆಳ್ಳಾದ್ರೂ ಅಳ ಅಣಗಿಸ್ತಾನೆ ಇರ್ತಾಳೆ ಅವಳು, ತಮಾಷೆ ಮಾಡ್ತಿರ್ತಾಳೆ. ಆದರೂ ನನ್ನ ಮನ್ಸಿಗೆ ತೊಗೊಂಡು ಈ ರೀತಿಯಾಗಿ ನಾನು ವೆಯ್ಟ್ ಲಾಸ್ನ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ನನ್ನ ವೆಯ್ಟ್ ಲಾಸ್ನ ಮಾಡ್ಕೊಂಡಿದ್ದೀನಿ. ಸೊ ಇದರಿಂದ ನನಗೆ ಸ್ಕಿನ್ ಪಿಂಪಲ್ಸ್ ಅಂತೂ ಒಂದೂ ಬರ್ತಾಯಿಲ್ಲ. ಅವಾಗವಾಗ ನಂಗೆ ಪೀರಿಯಡ್ಸ್ ಟೈಮಲ್ಲಿ ಒಂದು ಎರಡು ಪಿಂಪಲ್ಸ್ ಬರ್ತಿತ್ತು, ಇವಾಗಂತೂ ಪೀರಿಯಡ್ಸ್ ಟೈಮಲ್ಲೂ ಪಿಂಪಲ್ಸ್ ಬರ್ತಾಯಿಲ್ಲ. ಸ್ಕಿನ್ನೆಲ್ಲ ಕ್ಲಿಯರ್ ಆಗಿದೆ, ಪಿಗ್ಮೆಂಟೇಷನ್ ಹೋಗಿದೆ. ನನಗೆ ಅನಿಸುತ್ತೆ ರೆಡಿ ಆದಾಗ ಓ ವಾವ್ ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಅಂತೇಳಿ. ಹಾಗೆ ಅದ್ರ ಜೊತೆಗೆ ನನ್ನ ಪಿಂಪಲ್ಸ್ ಎಲ್ಲ ಹೋಗಿಸ್ಕೊಳ್ಳೋಕ್ಕೆ ನಾನು ಓನಾಗಿ ನಾನು ಸ್ಕಿನ್ ಕೇರ್ ಮಾಡಿ ಮಾಡ್ಕೊಂಡಿದ್ದೀನಿ, ಮಾಡಿಕೊಂಡೇ ನಾನು ಕಡಿಮೆ ಮಾಡ್ಕೊಂಡಿರೋದು. ಸೊ ನನ್ನ ಸ್ಕಿನ್ ಕೇರ್ ಯಾವ ರೀತಿ ಮಾಡ್ತೀನಿ ಅಂತ ನೀವು ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀರಾ, ಆದ್ರೂ ನಾನು ವ್ಲಾಗ್ ಮಾಡಿ ಹಾಕೋದಕ್ಕೆ ಆಗಿಲ್ಲ. ಸೊ ಡೆಫಿನೆಟ್ಲಿ ಅದನ್ನು ಒಂದು ವ್ಲಾಗ್ ಮಾಡ್ತೀನಿ ಖಂಡಿತ, ನಾನು ಹಾನೆಸ್ಟಾಗಿ ಮಾಡ್ತೀನಿ ವ್ಲಾಗ್ನ. ಯಾಕಂದರೆ ನನ್ನ ಅಷ್ಟೊಂದು ಪಿಂಪಲ್ಸ್ ಇತ್ತು, ಇಷ್ಟೊಂದು ಕಡಿಮೆ ಆಗಿದೆ. ಸೊ ನಿಮಗೂ ಹೆಲ್ಪ್ಫುಲ್ ಆಗಿರ್ಬೇಕು ಆ ವಿಡಿಯೋ. ಸೊ ಹಾಗಾಗಿ ಇನ್ನೊಂದು ವ್ಲಾಗಲ್ಲಿ ತಿಳಿಸ್ತೀನಿ. ಸೊ ಇದಾಗಿತ್ತು ನನ್ನ Weight loss journey. ನೀವು Weight loss ಮಾಡಬೇಕು ಅಂದರೆ ಒನ್ ಹಾರ್ ನಿಮಗೋಸ್ಕರನೇ ಕೊಟ್ಕೊಳ್ಳಿ, walking or exercise or yoga ಮಾಡಿ ಮಾಡಿ ಮಾರ್ನಿಂಗ್ ಎದ್ಬಿಟ್ಟು. ಆ್ಯಂಡ್ ಒಂದು ಹೆಲ್ತಿ ಡಿಟಾಕ್ಸ್ ಡ್ರಿಂಕ್ನ ಕುಡೀರಿ. ಫಸ್ಟು ಮೈದಾ, ಶುಗರ್ ಆ್ಯಂಡ್ ಆಯಿಲ್ನ ಕಡಿಮೆ ಮಾಡಿ, ನೀವು ಆಟೋಮೆಟಿಕ್ಲಿ ಕಡ್ Weight loss ಆಗ್ತೀರಾ. ಮೈದಾ, ಶುಗರ್, ಆಯಿಲ್ ಆ್ಯಂಡ್ ರೈಸ್. ಈ ನಾಲ್ಕು ಅಂಶನ ನಿಮ್ಮ ಕಡಿಮೆ ಮಾಡ್ತಾ ಬಂದಂಗೆ ಆಟೋಮೆಟಿಕ್ಲಿ ನಿಮ್ಮ ವೆಯ್ಟ್ ರೆಡ್ಯೂಸ್ ಆಗುತ್ತೆ. ಆ್ಯಂಡ್ ನಾನು ಕೊಬ್ಬರಿ ಎಣ್ಣೆಯಲ್ಲಿ ಮಾಡ್ಕೊಂಡು ತಿಂತಾ ಇದ್ದೆ ಅಡುಗೆ. ಆ್ಯಕ್ಚುಲಿ ನಮ್ಮ ಮನೆಯಲ್ಲೂ ಸಹ ಎಲ್ಲರಿಗೂ ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿರೋ ಅಡುಗೆ ಅಂದರೆ ತುಂಬ ಇಷ್ಟ. Because ಅವ್ರು ನಮ್ಮ ಮನೇಲಿ ಇರೋರು ಕೂಡ ಎಲ್ಲರೂ ಹೆಲ್ತ್ ಬಗ್ಗೆ ತುಂಬ ಕೇರ್ ಮಾಡ್ತಾರೆ. ನಮ್ಮ ಪಪ್ಪ ಮಮ್ಮಿ ಆಗಿರ್ಬೋದು, ನಮ್ಮ ಹಸ್ಬೆಂಡ್ ಆಗಿರ್ಬೋದು. ಹಾಗಾಗಿ ಕೊಬ್ಬರಿ ಎಣ್ಣೆಗೆ ಸ್ಟಿಕ್ ಆನ್ ಆಗಿದ್ವಿ. I mean ಕೊಬ್ಬರಿ ಎಣ್ಣೆಯಲ್ಲೇ ಮಾಡಿ ತಿನ್ನೋಕ್ಕಾಗಲ್ಲ ಅನ್ನೋರು ಆಫ್ ಅರ್ಧ ಸನ್ ಸನ್ಫ್ಲವರ್ ಆಯಿಲ್, ಇನ್ನು ಅರ್ಧ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದು. ನಾವು ಆ ರೀತಿ ಆ ರೀತಿಯೇ ಮನೆಯಲ್ಲಿ ಯೂಸ್ ಮಾಡೋದು. ಸೊ ಈ ರೀತಿ ತುಂಬ ಕಡಿಮೆ ಎಣ್ಣೆ ಹಾಕ್ಕೊಂಡು ಅಡುಗೆನ ಮಾಡ್ಕೊಳ್ತಕ್ಕಂಥದ್ದು. ಆ್ಯಂಡ್ ಊಟದ್ದು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ತುಂಬ ತಿಂತಿರ್ತೀವಲ್ಲ, ಪೋರ್ಷನ್ ಕಂಟ್ರೋಲ್ ಡಯೆಟ್ ಅಂತೇಳಿ ಮಾಡ್ತಾ ಬರಬೇಕಾಗುತ್ತೆ. ಅಂದರೆ ಒಂದಿನ ಸ್ವಲ್ಪ ಕಡಿಮೆ ತಿನ್ನೋದು, ಇನ್ನೊಂದಿನ ಇನ್ನೂ ಸ್ವಲ್ಪ ಕಡಿಮೆ ತಿನ್ನೋದು, ಆ ರೀತಿ ಹೆಲ್ತಿಯಾಗಿ ತಿನ್ನಬೇಕಾಗುತ್ತೆ. ನಮ್ಮ ಬಾಡಿಗೆ ಏನು ಬೇಕು ಏನು ಬೇಡ ಅಂತೇಳಿ ನಾವು ಆ್ಯಕ್ಚುಲಿ ಹೆಲ್ತಿಯಾಗಿ ಈಟ್ ಮಾಡ್ತಾ ಮಾಡ್ತಾ ನಮಗೆ ಅದು ರೂಢಿನೇ ಆಗೋಗ್ಬಿಡುತ್ತೆ. ನನಗೆ ಆಲ್ರೆಡಿ ರೂಢಿ ಆಗಿದೆ. ಈಗ ಅನ್ಹೆಲ್ತಿ ತಿನ್ನಬೇಕಂದ್ರೆ ಒಂಚೂರು ಆಗೋದಿಲ್ಲ ನನಗೆ. ಒಂದಿನ ಏನಾದರೂ ಹೋಟೆಲಲ್ಲಿ ಹೋಗಿ ಅದು ಇದು ಎಣ್ಣೆ ಕರ್ದ ಪದಾರ್ಥ ಅದು ಇದು ತಿಂದೆ ಅಂದರೆ ತಿರುಗಿ ದಿನ ಪೂರ್ತಿ ನನ್ನ ಬಾಡಿನ ನಾನು ಡಿಟಾಕ್ಸ್ ಮಾಡ್ಕೊತೀನಿ. ಆ ರೀತಿ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ನಾನು ಹೆಲ್ತಿಯಾಗಿ ಈಟ್ ಮಾಡೋದಕ್ಕೆ. ಸೊ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಈ ರೀತಿಯಾಗಿ ನಾನು ಟೂ ಮಂತ್ಸಲ್ಲಿ seven K Gs weight loss ಮಾಡಿದ್ದೀನಿ. ಸೊ ಇದಾಗಿತ್ತು ನನ್ನ weight loss journey video. Hope ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ, ಖಂಡಿತ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲ್ನ Subscribe ಮಾಡ್ಕೊಳ್ಳಿ. ಇನ್ನೂ ಕಂಟಿನ್ಯೂಸ್ ಆಗಿ ನನ್ನ ವ್ಲಾಗ್ಸಲ್ಲಿ ಹೆಲ್ತಿ ಟಿಪ್ಸ್ ಆ್ಯಂಡ್ ಹೆಲ್ತಿಯಾಗಿ ನಾನು ಏನೇನು ಮಾಡ್ಕೊಂಡು ತಿಂತೀನಿ ಎಲ್ಲದನ್ನು ಹಾಕ್ತಾನೆ ಇರ್ತೀನಿ. ಸೊ ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ ನನ್ನ ಚಾನಲ್ನ Subscribe ಮಾಡಿಕೊಂಡ್ರೆ. Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ನನ್ನ ನೆಕ್ಸ್ಟ್ ವ್ಲಾಗ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ನನ್ನ ವ್ಲಾಗ್ಸ್ ನಿಮಗೆ ಮಿಸ್ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ ಖಂಡಿತ ನಿಮ್ಗೆ ಇಷ್ಟ ಆಗಿರುತ್ತೆ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಸಾರಿ, ಹೇಳೋದು ಮರ್ತೋಗಿದ್ದೆ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡೋದ್ರಿಂದ ನಿಮ್ಮದೇನು ದುಡ್ಡು ಖರ್ಚಾಗಲ್ಲ ಅಲ್ವಾ? ಪ್ಲೀಸ್ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಲೈಕ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.